ನೀವು ಮೊಬೈಲ್ ಅಪ್ಲಿಕೇಶನ್ ಅಥವಾ ವೆಬ್ ಅಪ್ಲಿಕೇಶನ್ ಮಾಡಲು ಅದ್ಭುತವಾದ ವ್ಯಾಪಾರ ಕಲ್ಪನೆಯನ್ನು ಹೊಂದಿದ್ದೀರಾ, ಆದರೆ ನಿಮ್ಮ ಬಜೆಟ್ನಲ್ಲಿ ಅದನ್ನು ಅಭಿವೃದ್ಧಿಪಡಿಸಲು ಸರಿಯಾದ ಕಂಪನಿಯನ್ನು ಕಂಡುಹಿಡಿಯಲು ಸಾಧ್ಯವಾಗುತ್ತಿಲ್ಲವೇ? ನಿಮ್ಮ IT ಮೂಲಸೌಕರ್ಯವನ್ನು ನಿರ್ಮಿಸಲು ವಿವಿಧ ಕಂಪನಿಗಳು ನೀಡುವ ವಿವಿಧ IT ಉತ್ಪನ್ನಗಳು ಮತ್ತು ಸೇವೆಗಳ ನಡುವೆ ನೀವು ಗೊಂದಲಕ್ಕೊಳಗಾಗಿದ್ದೀರಾ? ನೀವು ಪ್ರಮೇಯ ಡೇಟಾ ಕೇಂದ್ರದಿಂದ ಕ್ಲೌಡ್ಗೆ ವಲಸೆ ಹೋಗಲು ಬಯಸುವಿರಾ ಅಥವಾ ಹಿಮ್ಮುಖವಾಗಿಸಲು ಅಥವಾ ಹೈಬ್ರಿಡ್ ಮಾದರಿಯನ್ನು ಮಾಡಲು ಬಯಸುತ್ತೀರಾ, ಆದರೆ ಹೇಗೆ ಎಂದು ನಿರ್ಧರಿಸಲು ಕಷ್ಟವಾಗುತ್ತದೆ? ನಿಮ್ಮ ಕಂಪನಿಯ ಸ್ವತ್ತುಗಳು ಒಂದು ಅಪ್ಲಿಕೇಶನ್ ಅಥವಾ ಸೈಬರ್ ಸೆಕ್ಯೂರಿಟಿ ದೂರು? ನಿಮ್ಮ IT ತಂಡವು ಬಾಹ್ಯ ಸೈಬರ್ ಆಡಿಟರ್ಗಳನ್ನು ವಿಶ್ಲೇಷಿಸಲು ಮತ್ತು ನಿಮ್ಮ IT ಸ್ವತ್ತುಗಳು ಸುರಕ್ಷಿತವಾಗಿದೆಯೇ ಎಂದು ಪರಿಶೀಲಿಸಲು ದುರ್ಬಲತೆ ಮತ್ತು ಮೌಲ್ಯಮಾಪನವನ್ನು ಮಾಡಲು ಬಯಸುತ್ತದೆಯೇ? ವಿಭಿನ್ನ ಅಪ್ಲಿಕೇಶನ್ ಬಳಸಿಕೊಂಡು ವಿಡಿಯೋ ಮೀಟಿಂಗ್ಗಳನ್ನು ಮಾಡಲು ಒಂದೇ ಹಾರ್ಡ್ವೇರ್ ಅನ್ನು ಬಳಸಬಹುದಾದ ಕಂಪನಿಗಾಗಿ ನಿಮ್ಮ ವಿಡಿಯೋ ಮೀಟಿಂಗ್ ರೂಮ್ ಅನ್ನು ಹೊಂದಿಸಲು ನೀವು ಬಯಸುವಿರಾ? ಮತ್ತು ಕೊನೆಯದಾಗಿ, ಡಿಜಿಟಲ್ ಮಾರ್ಕೆಟಿಂಗ್ ಮೂಲಕ ನಿಮ್ಮ ಹೊಸ ಉತ್ಪನ್ನ, ಸೇವೆ, ಬ್ರ್ಯಾಂಡ್ ಅಥವಾ ಕಂಪನಿಯನ್ನು ಪ್ರಚಾರ ಮಾಡಲು ನೀವು ಬಯಸುವಿರಾ? ಮೇಲಿನ ಯಾವುದೇ ಉತ್ತರವು ಹೌದು ಎಂದಾದರೆ, ಸರಿಯಾದ IT ಕಂಪನಿಯನ್ನು ಹುಡುಕುವ ನಿಮ್ಮ ಅಂತ್ಯವಿಲ್ಲದ ಹುಡುಕಾಟವು ಮುಗಿದಿದೆ. ನಾವು ನಯೋ ಪ್ರಯೋಜನ ಟೆಕ್ನಾಲಜೀಸ್ ಪ್ರೈವೇಟ್ ಲಿಮಿಟೆಡ್. ಮೇಲಿನ ಎಲ್ಲಾ ಕ್ಷೇತ್ರದಲ್ಲಿ ನಮ್ಮ ವ್ಯಾಪಕ ಅನುಭವದ ಮೂಲಕ ಎಲ್ಲವನ್ನೂ ಮಾಡಿ. ಕೈಗೆಟುಕುವ ವೆಚ್ಚದಲ್ಲಿ ನಮ್ಮ ಕ್ಲೈಂಟ್ಗೆ ಸರಿಯಾದ ಉತ್ಪನ್ನ ಮತ್ತು ಸೇವೆಯನ್ನು ಸಲಹೆ ಮತ್ತು ಒದಗಿಸುವಲ್ಲಿ ನಮ್ಮ ವರ್ಷಗಳ ಅನುಭವದ ಮೂಲಕ ನಿಮ್ಮ ಗುರಿಯನ್ನು ಸಾಧಿಸಲು ನಾವು ನಿಮಗೆ ಮಾರ್ಗದರ್ಶನ ನೀಡಬಹುದು. ದಯವಿಟ್ಟು ಲಿಂಕ್ ಅನ್ನು ಕ್ಲಿಕ್ ಮಾಡಿ ಮತ್ತು ನಿಮ್ಮ ವಿವರಗಳನ್ನು ಭರ್ತಿ ಮಾಡಿ. ಹೆಚ್ಚಿನ ವಿವರಗಳನ್ನು ಚರ್ಚಿಸಲು ನಮ್ಮ ತಂಡವು ನಿಮ್ಮ ಅನುಕೂಲಕರ ಸಮಯದಲ್ಲಿ ನಿಮ್ಮನ್ನು ಸಂಪರ್ಕಿಸುತ್ತದೆ.